ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ರಾಯಭಾಗ ತಾಲೂಕಿನ ಸವಸುದ್ದಿ ಗ್ರಾಮದಲ್ಲಿ ವಿದ್ಯಾರ್ಥಿಗಳಿಗೆ ಮತ್ತು ಸಾರ್ವಜನಿಕರಿಗೆ ಬಸ್ಸಿನ ಕೊರತೆಯಿಂದ ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು ಸವಸುದ್ದಿ ಗ್ರಾಮದಲ್ಲಿ ಪ್ರತಿಭಟನೆಯನ್ನ ಮಾಡಿದರು. ರಾಯಭಾಗದಿಂದ ಗೋಕಾಕ್ಗೆ ಹೋಗುವ ಬಸ್ಗಳು ವಾಯಾ ಸವಸುದ್ದಿಯಿಂದ ಹೋಗುವ ಕುರಿತು ಪ್ರತಿಭಟನೆ ಮಾಡಿದ್ದಾರೆ. ವಿದ್ಯಾರ್ಥಿಗಳಿಗೆ ಕಾಲೇಜಿಗೆ ಹೋಗಲು ಬಸ್ಸಿನ ತೊಂದರೆ ಆಗ್ತಾ ಇದ್ದು, ಪ್ರಸ್ತುತ ರಾಯಭಾಗದಿಂದ ಗೋಕಾಕ್ಗೆ ಹೋಗುವ ಬಸ್ಗಳು ಕಟಕಬಾವಿ ಕ್ರಾಸ್ನಿಂದ ಹೋಗ್ತೀವಿ. ಸವಸುದ್ದಿ ಗ್ರಾಮದಿಂದ ಸದರಿ ಕ್ರಾಸ್ ಕೇವಲ 3 ಕಿಲೋಮೀಟರ್ ಮಾತ್ರ ಇರುತ್ತೆ. ಸವಸುದ್ದಿ ಗ್ರಾಮದಿಂದ ಸುತ್ತಮುತ್ತಲಿನ ಗ್ರಾಮಗಳು ಆದ ಇಟ್ನಾಳ್, ರುಣದಾಳ ಗ್ರಾಮಸ್ಥರು, ವಿದ್ಯಾರ್ಥಿಗಳು ಹಾಗೂ ವೈದ್ಯಕೀಯ ಸೇವೆ ಪಡೆಯಲಿಚ್ಛಿಸುವ ರೋಗಿಗಳು ಗೋಕಾಕ್ ದಿನಾಲು ಹೋಗ್ತಾರೆ. ಕಟಕಭಾವಿ ಕ್ರಾಸ್ನಲ್ಲಿ ಕಾಯಬೇಕಾದಂತಹ ಪರಿಸ್ಥಿತಿ ಇದೆ. ಇದೇ ಕಾರಣದಿಂದಾಗಿ ಇದರಿಂದ ತೀವ್ರ ತೊಂದರೆ ಆಗ್ತಾ ಇದ್ದು, ಆದ್ದರಿಂದ ಗೋಕಾಕ್ ಹೋಗುವ ಬಸ್ಗಳು ಸವಸುದ್ದಿಗೆ ಬಂದು ಹೋದ್ರೆ ಇಟ್ನಾಳ್, ಕಣದಾಳ ಹಾಗೂ ಸವಸುದ್ದಿಯ ಎಲ್ಲ ಗ್ರಾಮಸ್ಥರಿಗೆ ತುಂಬಾ ಅನುಕೂಲವಾಗುತ್ತೆ. ಹಾಗೂ ರಾಯಭಾಗದಿಂದ ಸವಸುದ್ದಿ, ಇಟ್ನಾಳ್, ಕಣದಾಳ ಮಾರ್ಗವಾಗಿ ಹಾರುಗೇರಿಗೆ ಹೋಗುವ ಬಸ್ಸಿನ ಸಮಯದ ಕೊರತೆ ಇದೆ. ಅದನ್ನ ಸರಿಪಡಿಸಬೇಕು ಅಂತ ಗ್ರಾಮಸ್ಥರು ಹಾಗೂ ವಿದ್ಯಾರ್ಥಿಗಳು ಮತ್ತು ಸವಸುದ್ದಿ ಯುವ ಸಮಾಜ ಸೇವಕರು ಮಾನ್ಯ ರಾಯಭಾಗ ಡಿಪೋ ವ್ಯವಸ್ಥಾಪಕರಿಗೆ ಮನವಿ ಮಾಡಿದ್ದಾರೆ. ಈ ಸಮಯದಲ್ಲಿ ಸವಸುದ್ದಿ ಯುವ ಸಮಾಜ ಸೇವಕರು ಶಿವಾನಂದ ಹಾದಿಮನಿ, ಸಂತೋಷ್ ಅಂಕಲಿ, ಮಂಜು ಪೂಜಾರಿ, ಕಿರಣ್ ಅಂಕಲಿ, ಸದಾಶಿವ ದುಂಡಗಿ, ದುರ್ಯಪ್ಪ ಮುತ್ನಾಳ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ಮಂಜುನಾಥ್ ಮಂಗ.
6:30ಗೆ ಬಸ್ ಬರೋ ಬಸ್ ರೀ, 7:30ಗೆ, 7:30 8 ಆದ್ರೂ ಬರ್ವಾತ್ರಿ. ಅದ್ರ ಸಂಬಂಧ ನಾವು ಇವತ್ತು ಸೌತಿದ್ದಾಗ ಕಾಲೇಜ್ದಾಗ 2-3 ಪೀರಿಯಡ್ ವೇಸ್ಟ್ ಆಗತ್ತಾವ್ರಿ. ಅದ್ರ
ಇದು ಬೆಳಗ್ಗೆ ದಿನ ಎಷ್ಟು ಗಂಟೆಗೆ ಬರೋ ಬಸ್ ರೀ ಇದು?
ದಿವಸ 6:30ಗೆ ಬರೋ ಬಸ್ ರೀ ಅದು.
6:30ಗೆ.
9 ಆಗೈತೆ ನೋಡ್ರಿ, 9 ಏನು ಮಾಡೋರಿ?
ನಿಮ್ಮ ಕಾಲೇಜ್ ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗತ್ತೆ?
ನಮ್ದು 7:30ಗೆ.
7:30ಗೆ. ಟೋಟಲ್ ಎಷ್ಟು ಹುಡುಗರು ಅದಾರ ಇಲ್ಲಿಂದ ಹೋಗುವ?
ಇಲ್ಲಿ ಒಂದು 50-60 ಮಂದಿ ಐತ್ರಿ.
50-60 ಮಂದಿ. ನಿಮ್ಮ ಬೇಡಿಕೆ ಏನೈತಿ ಡಿಪೋದಿಂದ?
ಈಗ ನಮ್ಗೆ ಬಸ್ ಕರೆಕ್ಟ್ 6:30ಗೆ ಅಂದ್ರೆ ಬರ್ಬೇಕ್ರಿ.
ಹಾಂ.
ಇರ್ಲಿಕ್ಕ ಬೇರೆ ಬಸ್ ಬಿಡ್ಬೇಕ್ರಿ ನಮ್ಗೆ. ಕರೆಕ್ಟ್ ಟೈಮ್ ಬರ್ಬೇಕು. ಇರ್ಲಿಕ್ಕ ನಮ್ಮ ಊರಾಗ ಬಸ್ ಇರ್ಲಿಲ್ಲ, ನಾವು ದಿವಸ ತೊಗೊಂಡ್ ಹೋಗುದ ಬರೋದ ಮಾಡ್ತೇವೆ.
ಹಾಂ ಹಾಂ ನಿಮ್ಮ ಬೇಡಿಕೆನ ಬೆಳಗ್ಗೆ ಬರೋ ಬಸ್ 6:30ಗೆ ಬರ್ಬೇಕು. ಇಲ್ಲ ಅಂತಂದ್ರೆ ಇಲ್ಲೇ ಸೌಸುದ್ಯಾಗ ಒಂದು ವಸ್ತಿ ಬಸ್ ಮಾಡಲಿ, ನಮಗೆ ಬೆಳಗ್ಗೆ ಹೋಗಕ್ಕೆ ಅನುಕೂಲ ಆಕೈತೆ ಅನ್ನೋ ಮಾತು ನಿಮ್ದೈತಿ. ಹಾಂ, ಈಗ ಡಿಪೋದವ್ರಿಗೆ ಏನು ಹೇಳಿರಿ ನೀವು?
ಫೋನ್ ಎತ್ತುವಾರ್ರಿ.
ಹಾಂ.
10 ನಿಮಿಷ ಜಾಗ ಬಿಟ್ಟು 10 ನಿಮಿಷ ಆತ್ರಿ. ಯಾರು ಬೇಕಾದ್ರೆ ಮಾತಾಡ್ತಾರೆ, ನಮ್ಗೇನ
ಹಾಂ.
ಅದ್ರ ಸಂಬಂಧ
ಎಕ್ಸಾಮ್ ಇದ್ದಾಗ ಹೆಂಗೆ ಮಾಡ್ಯಾರ ಸರ? ಒಂದ್ ಸ್ವಲ್ಪ ಬರ್ರಿ.
ಎಕ್ಸಾಮ್ ಗಾಡಿ
ಏನಾತ್ರಿ ಹೇಳ್ರಿ ಸಮಸ್ಯೆ ಡಿಪೋದಾಗ ರೀ?
ಗಾಡಿ ಪ್ರಾಬ್ಲಮ್ ಆಗಿತ್ತು ಇವತ್ತ.
ಹಾಂ ರೀ.
ಅದಕ್ಕೆ ಲೇಟ್
ಹಾಂ ರೀ. ಅಲ್ರಿ, ಡೈಲಿ ಪ್ರಾಬ್ಲಮ್ ಆಕೈತ್ರಿ, ಇವತ್ತು ಅಟ್ಟ ಪ್ರಾಬ್ಲಮ್ ಆಗೈತ್ರಿ ಇವತ್ತು ರೀ? ಮತ್ತು ಡೈಲಿ 6:30ಗೆ ಐತೆ ಟೈಮಿಂಗ್, ಒಟ್ಟು 7 ಗಂಟೆಗೆ.
ಮುಂಜಾನೆ ಗಾಡಿಗಳು ಬರೋದ್ರ ಗಾಡಿಗಳು ಕಟ್ಟಿರ್ತಾರೆ, ಗಾಡಿಗಳು ಸರಿ ಇರಂಗಿಲ್ಲ.
ಗಾಡಿಗಳು ದಿನ ಸರಿ ಇರಂಗಿಲ್ಲ ರೀ?
ಒಂದು ಗಾಡಿ ಕೊಡ್ತಾರೆ, ಒಂದು ರೂಟಿ ಒಂದು ಫಿಕ್ಸ್ ಇರ್ತದೆ ಗಾಡಿ.
ಹಾಂ ರೀ.
ಆ ಗಾಡಿ ಪ್ರಾಬ್ಲಮ್ ಆಗಿತ್ತು ಅದು.
ಹಾಂ.
ಗಾಡಿ ಮತ್ತೆ ರಿಪೇರಿ ಮಾಡ್ತಾರೆ, ಅದೇ ಗಾಡಿ ಕೊಡ್ತಾರೆ, ಬೇರೆ ಗಾಡಿ.